ದೇವರಲ್ಲ. ಯಾವುದನ್ನು ಮನಸ್ಸು ತಿಳಿಯಲಾರದು, ಯಾವುದರಿಂದ ಮನಸ್ಸು ತಿಳಿಯಲ್ಪಡುವುದು ಅದೇ ದೇವರು, ಅದೇ ಬ್ರಹ್ಮ. ಅದರ ಕಡೆ ನೀವು ಲಕ್ಷ್ಯ ಕೊಡ್ಬೇಕಾಗೈತಿ ಹೊರತು ಅದು ಇದು ಅಂತ ಉಪಾಸನೆ ಮಾಡೋದು ಈ ದೇವರಂತೇನು ಕಲ್ಪಿಸ್ಕೊಂಡಿಯಲ್ಲ, ಅವು ಯಾವ ದೇವರಲ್ಲ. ಕಲ್ಪನೆಗೆ ಬಂದದ್ದೆಲ್ಲ ದೇವರಲ್ಲ. ಅದು ಎಲ್ಲವನ್ನ ಆ ಅರಿತಕ್ಕಂಥದ್ದು, ಎಲ್ಲಕ್ಕೂ ಆಶ್ರಯವಾಗಿರ್ತಕ್ಕಂಥದ್ದು ದೇವರು ಅಂತ. ಅದನ್ನು ತಿಳಿಲಿಕ್ಕೆ ಬರೋದಿಲ್ಲ, ಅದು ತಿಳಿಸ್ಕೊಳ್ಳುವ ವಸ್ತು ಅಲ್ಲ. ತಿಳಿಲಿಕ್ಕೆ ಯಾವ ಇದಕ್ಕೂ ಎಲ್ಲವನ್ನು ವಿಜ್ಞಾತಾರಮರೇ ಕೇನ ವಿಜಾನಿಯ ಅಂತಂದರೆ ಎಲ್ಲವನ್ನು ಅರಿತಕ್ಕಂಥದ್ದನ್ನು ಎದರಿಂದ ಅರಿಬೇಕು? ಯಾವುದು ಎಲ್ಲದರ ಡುಬ್ಬವನ್ನು ಅರಿಯುತ್ತದೆಯೋ ಅದೇ ನೀನು, ಅದೇ ನಿನ್ನ ಸ್ವರೂಪ. ಅದನ್ನು ನಾವು ನೆನಪು ಮಾಡಿದಾಗ ನಮಗೆ ದುಃಖರಹಿತ ಆಗಿರಲಿಕ್ಕೆ ಬರ್ತೈತಿ. ಅಂಥ ಸ್ಥಿತಿಯನ್ನು ನಾವು ನೀವೆಲ್ಲ ಪಡಿಬೇಕಾದ್ರೆ ನಿರಂತರ ಅವರ ಸಂಘ ಇದು ಬೇಕಾಕೈತಿ. ಒಂದೇ ದಿನಕ್ಕೆ ಒಂದೇ ಇದಕ್ಕೆ ಹೊಳಿದಲ್ಲ, ಅದು ಒಂದೇ ವರ್ಷಕ್ಕೆ ಅದು ಕೇಳಿದ್ರೆ ಒಂದೇ ಜನ್ಮಕ್ಕೆ ಆಕೈತಿ ಅಂದ್ರೆ ಈ ಜನ್ಮದಾಗ ಅವಾಗ ಆಗೈತಿ ಅಂದ್ರೆ ಹಿಂದಿನ ಜನ್ಮದಾಗ ಭಾಳಷ್ಟು ಅದ್ರಾಗ ಅಭ್ಯಾಸದಾಗ ಕಳೆದಾನಂತ ತಿಳ್ಕೊಬೇಕು ನೋಡಂತಿದ್ರು ಅಜ್ಜವ್ರು. ಈ ಜನ್ಮದಾಗ ಅವ್ನು ಸಿದ್ಧಿಸೈತಿಪ್ಪ, ಅದು ಜ್ಞಾನ ಸಿದ್ಧಿಸೈತಿ ಅಂದ್ರೆ ಅನೇಕ ಜನ್ಮಗಳ ಅವಾಗ ಆ ಅಭ್ಯಾಸ ಮಾಡಿದವಾಗ ಆಕೈತೆ. ಜನ್ಮ ಜನ್ಮಾಂತರ ತಪಸ್ಸಿನ ಫಲ ಇದು. ನಮ್ಮಪ್ಪ ಎಷ್ಟು ಜನ್ಮ ಕಣ್ಣು ಕಿಸ್ಕೊಂಡು ಕುಂತಿದ್ದನೋ ಆ ಸ್ಥಿತಿ ಹೊಂದಬೇಕಾದ್ರೆ ಯಾವಾಗ ಬೇಕಾವಾಗ ಅವಾಗ ನಮ್ಮಪ್ಪಗೆ ಸಮಾಧಿ ಸ್ಥಿತಿ ಬರ್ತಿತ್ತು. ಇಚ್ಛಾ ಮಾಡಿದ್ರೆ ಹತ್ತಿತ್ತು ನಮ್ಮ ಅಪ್ಪಗೆ ನಿದ್ದೆ ಅಂತಿದ್ರು ಅಜ್ಜವ್ರು. ಹಂಗೆ ಈಗ ನನಗೆ ಆ ಸಮಾಧಿ ಹತ್ತಿದ್ರೆ ನಿದ್ದೆ ಹತ್ತತ್ತೆ ಅಂತಿದ್ರು ಅಜ್ಜವ್ರು. ಅದು ಅದನ್ನು ಹೊಂದೋದು ಭಾಳ ಕಠಿಣ ಅದ. ಮಾತಾಡೋಕೆ ಎಲ್ಲರಿಗೂ ಬರ್ತೈತಿ, ಹೇಳೋದು ಕೇಳೋದು. ಅದು ಅಂತಃಕರಣ ಸ್ವಚ್ಛ ಇದ್ರೂ ಬರ್ತೈತಿ, ಸ್ವಚ್ಛ ಇದ್ರೂ ಬರ್ತೈತಿ. ಇದ ಖಾತೆ ಬೇರೆ. ಅದನ್ನು ಅನುಭವಕ್ಕೆ ತೊಗೊಂಡು ಉಳ್ಕೋಬೇಕಾದ್ರೆ ನಾವು ಅಂತಃಕರಣ ಪರಿಶುದ್ಧಿಗಾಗಿ ನಿರಂತರ ಆ ಅಭ್ಯಾಸವನ್ನು ಮಾಡಬೇಕು. ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ ಕೂಡಿ ಸುಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರ್ಣದಲ್ಲಿ. ಅಂತಃಕರಣ ಪರಿಶುದ್ಧಿಗಾಗಿ ನಾವು ಕಾಯ ವಾಚ ಮನಸಾದಿಂದ ಇವನು ತಪಸ್ಸು ಮಾಡ್ಬೇಕಾಕೈತಿ. ಇನ್ನೊಬ್ಬರಿಗೆ ಕೆಡಕಾಗದಂಗೆ ಶರೀರದಿಂದ ವಾಯಿಂದ ಮನಸ್ಸಿನಿಂದ. ಅದು ಭಾಳ ಕಠಿಣ ಅದ. ಜನ್ಮ ಜನ್ಮಾಂತರ ಅವ್ರು ಮಾಡ್ಕೊಂತ ಬಂದಾಗ ಅದು ಅವ್ರಿಗೆ ಸಿದ್ಧಿಸೈತಿ. ಅದನ್ನು ಮಾಡ್ರಿ, ಅದೇ ದೇವರ ಪೂಜೆ. ಮೊದಲಿದ ಪೂಜೆ ಕಾಯ ವಾಚ ಮನಸ್ಸಾದಿಂದ ಯಾವ ಜೀವಿಗೂ ನೋವಾಗದಂಗೆ ನಡ್ಕೋದನ್ನ ಪೂಜೆ. ಇದು ಸಾಮಾನ್ಯ ಪೂಜೆ. ಈ ಪೂಜೆ ಮಾಡ್ಕೊಂತ ಬಂದ್ರೆ ನಿಮ್ಮ ಅಂತಃಕರಣ ಸ್ವಚ್ಛಕತಿ. ಅವಾಗ ವಿಶೇಷ ಪೂಜೆ ಕಲ್ಪನಾರಹಿತ ಇರುವಿನ ಅನುಸಂಧಾನ ಮಾಡಲಿಕ್ಕೆ ಬರ್ತದ ಅನ್ನುವಂಥ ಮಾತನ್ನು ಅಪ್ಪವ್ರ ಮೇಲೆ ಮೇಲೆ ಹೇಳ್ಕೊಂತ ಬಂದಾರೆ. ಅದನ್ನು ನಾವು ಕಲ್ಪನಾರಹಿತ ಆಗಿಬಿಡ್ಬೇಕಾದ್ರೆ ಅಂತಃಕರಣ ಪರಿಶುದ್ಧಿ ಮಾಡ್ಕೋಬೇಕಾಗೈತಿ. ಅಂತಃಕರಣ ಪರಿಶುದ್ಧಿ ಮಾಡ್ಬೇಕಾದ್ರೆ ಆ ಪುಣ್ಯಸ್ಮರಣೆಯನ್ನು ಮಾಡ ಮಾಡಕ್ಕೆ ಬರ್ತೈತಿ. ಅದಕ್ಕೆ ಅಂಥವ್ರು ಅದಾರ. ಅಪ್ಪ ಅವ್ರನ್ನ ಕುಂಡ್ರಿಸ್ಕೊಂಡು ನಾವು ಮಾತಾಡೋದು ಎಲ್ಲ ಇದು ನಾವು ಬರೀ ಇಷ್ಟೋತನ ಹೇಳಿದ್ದೆಲ್ಲ ಇದೆಲ್ಲ ಪೌರುಷವಾಣಿ ಆಕೈತಿ. ಅಪೌರುಷವಾಣಿ ಏನದ ನೇರವಾಗಿ ನಮ್ಮ ಹೃದಯಕ್ಕೆ ತಟ್ತೈತಿ ಅದು. ನೀವೆಲ್ಲ ಅವ್ರ ಮುಖಾಂತರ ಆ ವಾಣಿಯನ್ನು ಕೇಳಿ ನಮ್ಮ ಜನ್ಮವನ್ನು ಸಾರ್ಥಕ ಮಾಡ್ಕೊಂಡು ಅಂತೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಈ ಹಂಗರಕಿ ಗ್ರಾಮದ ಸದ್ಭಕ್ತ ಮಂಡಳಿಗೆ ಅನಂತ ವಂದನೆಗಳನ್ನು ಸಲ್ಲಿಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಇಲ್ಲಿವರೆಗೆ ತಮ್ಮ ವಿಚಾರಗಳನ್ನ ತಿಳಿಸಿದ ಈರಣ್ಣನವರಿಗೆ ತಮ್ಮೆಲ್ಲರ ಪರವಾಗಿಯೂ ಹಾಗೂ ಹಂಗರಕಿ ಗ್ರಾಮದ ಆತ್ಮಾನಂದ ಸತ್ಭಕ್ತ ಮಂಡಳಿ ಪರವಾಗಿಯೂ ಧನ್ಯವಾದ ತಿಳಿಸ್ತಾ, ಇನ್ನು ಸನ್ನಿಧಿ ಆಶೀರ್ವಚನಕ್ಕಿಂತ ಮುಂಚಿತವಾಗಿ ಇವತ್ತಿನ ಈ ರಾತ್ರಿ ಇನ್ನು ಊಟದ ವ್ಯವಸ್ಥೆಯನ್ನ ನಮ್ಮ ಮಾಯಪ್ಪ ಸೊಗಲರ್ ಇವರ ಸ್ಮರಣಾರ್ಥ ಅವರ ಪುತ್ರರಾದ ಈರಣ್ಣ ಮಾಯಪ್ಪ ಸೊಗಲರ್ ಈಗ ಸದ್ಯಕ್ಕೆ ದಾವಣಗೆರೆ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಿದ್ದಾರೆ. ಇವತ್ತಿನ ಏನು ಊಟದ ವ್ಯವಸ್ಥೆಯ ಏನು ಖರ್ಚನ್ನು ಅವರು ತಗೊಂಡಿದ್ದಾರೆ. ಅವರಿಗೆ ಆಶೀರ್ವಾದ ರೂಪದಲ್ಲಿ ಆ ಅಪ್ಪ ಅವರು ಬಂದು, ಇವರು ಸತ್ಯಪ್ಪ ಅವ್ರಿಲ್ಲ ಇವತ್ತ, ಸತ್ಯಪ್ಪ ಅವ್ರು ಬಂದು ಆಶೀರ್ವಾದ ತಗೋಬೇಕಂತ ಕೇಳ್ಕೊತೀನಿ.
ಏನಪ್ಪ? ನಾಳೆ ಬರ್ತದೆ, ನಾಳೆ ಈಗ ಮತ್ತೆ ನಾಳೆ ಹೋಗಿ ಬರ್ತದ, ಹೋಗಿ ಬರ್ತಿರ್ತಾರೆ.
ಇನ್ನೊಂದು ಪ್ರಕಟಣೆ,
ಇಪ್ಪತ್ನಾಲ್ಕು ಇಪ್ಪತ್ತೈದು.
ಈ ಕೊಟಬಗಿ, ಧಾರವಾಡ ತಾಲೂಕು ಕೊಟಬಗಿ ಗ್ರಾಮದಲ್ಲಿ ಆತ್ಮಾನಂದರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ಇದೇ ತಿಂಗಳ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾರೀಕಿಗೆ ಹಮ್ಮಿಕೊಂಡಿದ್ದಾರೆ. ಆ ಗ್ರಾಮದಿಂದ ಆಮಂತ್ರಣ ಪತ್ರಿಕೆ ನಮ್ಗೆ ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಇದೇ ತಿಂಗಳ ಅಲ್ಲಿ ಕೊಟಬಾಗಿ ಗ್ರಾಮದಲ್ಲಿದೆ. ಎಲ್ಲ ಸದ್ಭಕ್ತರು ಅದರ ಸದುಪಯೋಗ ಪಡೆದುಕೊಂಡು ಈ ಮೂಲಕ ಕೇಳಿಕೊಳ್ಳಲಾಗಿದೆ. ಇನ್ಮೇಲೆ ಇನ್ಮೇಲೆ ಸನ್ನಿಧಿಯಿಂದ.